ಬೆಂಗಳೂರು ವಾರಾಹಿ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ಉಚಿತ ಅನ್ನದಾನ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಭಾಗವಹಿಸಿ ಅವರು ಮಾತನಾಡಿ, ವ್ಯಾಪಾರ ಉದ್ಯಮ ಮಾಡುವವರು ಸೇವಾ ಮನೋಭಾವ ಬೆಳೆಸಿಕೊಂಡು ಸಾಗಬೇಕು. ಉಚಿತವಾಗಿ ಅನ್ನದಾನ ಮಾಡಿ ವ್ಯಾಪಾರಸ್ಥರು ಮತ್ತು ಉದ್ಯಮಿಗಳು ಕೇವಲ ವ್ಯಾಪಾರ ವಹಿವಾಟು ನಡೆಸುವುದರ ಜೊತೆಗೆ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಸೇವಾ ಮನೋಭಾವವನ್ನು ಹೊಂದಿರಬೇಕು. ವ್ಯಾಪಾರದಲ್ಲಿ ಬಂದಂತಹ ಲಾಭವನ್ನು ಬಡವರ ಮತ್ತು ನಿರ್ಗತಿಕರ ಸೇವೆಗಾಗಿ ಬಳಸಿ ಅಕ್ಷರ, ಅನ್ನ, ವಸತಿ ಈ ಮೂರನ್ನು ಅತಿ ಹೆಚ್ಚಾಗಿ ಮಾಡಬೇಕು. ಅಕ್ಷರ ನೀಡುವುದೆಂದರೆ ಬಡವರಿಗೆ ಒಳ್ಳೆಯ ಶಿಕ್ಷಣ ನೀಡಲು ಬೇಕಾದ ಸಹಾಯ ಮಾಡುವುದು. ಹಸಿವಿನಿಂದ ಬಳಲುವ ಜನರಿಗೆ ತಮ್ಮ ಕೈಲಾದ ಮಟ್ಟಕ್ಕೆ ಹಸಿವನ್ನು ನೀಗಿಸುವ ಕೆಲಸವನ್ನು ಮಾಡಬೇಕು. ಅದೇ ರೀತಿ ವಸತಿ, ಬಡವರು ಹಾಗೂ ನಿರ್ಗತಿಕರಿಗೆ ವಸತಿ ನೀಡುವುದು ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದದ್ದು. ಹಲವಾರು ಟ್ರಸ್ಟ್ಗಳು ಮದರ್ ತೆರೇಸಾ ಅವರನ್ನು ಸ್ಫೂರ್ತಿಯಾಗಿಟ್ಟುಕೊಂಡು ಶಾಶ್ವತವಾದ ಯೋಜನೆಯನ್ನು ರೂಪಿಸಿಕೊಂಡು ಕೆಲಸ ನಿರ್ವಹಿಸಬೇಕು. ಟ್ರಸ್ಟ್ಗಳು ಯಾವುದೇ ರೀತಿಯ ಮುಲಾಜಿಗೆ ಒಳಪಡದೆ ಕೆಲಸವನ್ನು ನಿರ್ವಹಿಸಿದಾಗ ಮಾತ್ರ ಸೇವಾ ಮನೋಭಾವಕ್ಕೆ ಒಂದು ಅರ್ಥ ಬರ್ತದೆ. ಅದರಂತೆ ಸಿದ್ಧಗಂಗಾ ಮಠ ಇಂದು ಅನ್ನದಾಸೋಹದ ಮೂಲಕ ಇಡೀ ದೇಶದಲ್ಲಿ ಹೆಸರು ಗಳಿಸಿದೆ. ಅದರಂತೆ ವಾರಾಹಿ ಟ್ರಸ್ಟ್ ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ವಾರಾಹಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ವನಿತಾ ಎನ್ ಐತಾಳ್ ಅವರು ಹಾಗೂ ಅಭಿನವ ಮಂಜುನಾಥ್ ಚೇತನ್ ಮತ್ತು ದಂಪತಿಗಳು, ಭುವನ ಸತ್ಯಪ್ರಕಾಶ್, ಪ್ರಮೋದ್ ಸೇರಿದಂತೆ ಹಲವರು ಭಾಗವಹಿಸಿದರು. ಇದೇ ಸಮಯದಲ್ಲಿ ನೂರಾರು ಜನರಿಗೆ ಉಚಿತವಾಗಿ ಊಟವನ್ನು ವಿತರಿಸಿದರು.
ಈ ಟ್ರಸ್ಟ್ ಮೂಲಕ
ಅನ್ನದಾನ.
ಒಂದು ಕಡೆ ಸೇವಾ ಮನೋಭಾವ, ಯಾಕಂದ್ರೆ ಎಲ್ಲರೂ ಕೂಡ ವ್ಯಾಪಾರ ಮಾಡೋದು ಸಹಜ. ಜೊತೆಲಿ ಸೋದರಿ ವನಿತಾ ಅವರು, ಅಭಿನವ್ ಅವರು, ಚೈತನ್ ಮತ್ತು ಸೌಮ್ಯ ಮತ್ತು ಭುವನ ಅವರು ಮತ್ತು ಸತ್ಯಪ್ರಕಾಶ್, ಪ್ರಮೋದ್ ಎಲ್ಲರೂ ಕೂಡ ಸೇರ್ಕೊಂಡು ಒಂದು ಒಳ್ಳೆ ಇಂಟೆನ್ಷನ್ ದಿಂದ, ಯಾಕಂದ್ರೆ ಬಹಳಷ್ಟು ಮಂದಿ ಸಂಪಾದನೆ ಮಾಡ್ತಾರ, ಬಂದಂತ ಲಾಭದಿಂದ ಎಲ್ಲೋ ಒಂದು ಕಡೆ ಈ ಟ್ರಸ್ಟ್ ಮೂಲಕ ಬಡವರಿಗೆ ಅವ್ರಿಗೆ ಸೇವೆಯನ್ನು ಮಾಡಬೇಕು.
ವನಿತಾ. ಅಭಿನವ್.
ಅಂದ್ರೆ ಒಂದು ಕಡೆ ಅಕ್ಷರ ಕೊಡಬೇಕು, ಅನ್ನ ಕೊಡಬೇಕು, ಜೊತೆಲಿ ಅವರಿಗೆ ವಸತಿಯನ್ನು ಕಲ್ಪಿಸ್ಬೇಕು. ಇವೆಲ್ಲವೂ ಕೂಡ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನನ್ನ ಕೈಯಲ್ಲಿ ಇವತ್ತು ಪ್ರಥಮ ಬಾರಿಗೆ ಈ ಟ್ರಸ್ಟ್ ಅನ್ನು ಉದ್ಘಾಟನೆಯನ್ನು ನಮ್ಮ ಚೈತನ್ಯ ಅವರು ಕರ್ಕೊಂಡ್ಬಂದು ಉದ್ಘಾಟನೆ ಮಾಡ್ತಾರೆ. ಅದು ಒಳ್ಳೇದು. ಯಾಕಂದ್ರೆ ನಾವು ಅನೇಕ ಉದಾಹರಣೆಗಳು ನೋಡಿದಂತ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಟ್ರಸ್ಟ್ಗಳು ಕೆಲವೊಂದು ಉದಾಹರಣೆಯಾಗಿ ನಾವು ಮದರ್ ತೆರಿಸಾ ಟ್ರಸ್ಟ್ ಅನ್ನು ನೋಡಿದಂತ ಟೈಮಲ್ಲಿ ಇವತ್ತು ಕೂಡ ಶಾಶ್ವತವಾಗಿ, ಯಾಕಂದ್ರೆ ಒಂದು ಕಡೆ ಮದರ್ ತೆರೇಸಾ ಅವರು ಅವತ್ತು ಟ್ರಸ್ಟ್ ಪ್ರಾರಂಭ ಮಾಡಂತ ಸಂದರ್ಭದಲ್ಲಿ ಅನೇಕರು ಅವರನ್ನ ಯಾವ ರೀತಿಯಲ್ಲಿ ಗೇಲಿ ಮಾಡ್ತಾರೆ ಅನ್ನೋಂಥ ವಿಚಾರ ನೋಡಿದ್ರಿ. ಜೊತೆಲಿ ಆ ಟ್ರಸ್ಟ್ ಬೆಳೀತಾ ಬೆಳೀತಾ ಆ ತಾಯಿ ಮಾಡಿದಂತ ಸೇವೆಗೆ ಏನಿವತ್ತು ನೋಬೆಲ್ ಪ್ರೈಸ್ ಅನ್ನು ಕೂಡ ಕೊಡೋಂಥ ಕೆಲಸ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಆ ಸಿದ್ಧಗಂಗೇಶ್ವರ ಮಠ ಇವತ್ತು ಅನೇಕ ಬಡವರ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕೊಡೋದ್ರ ಮೂಲಕ, ಅಕ್ಷರವನ್ನು ಕೊಡೋದ್ರ ಮೂಲಕ ಇಡೀ ದೇಶಕ್ಕೆ ಒಂದು ರೀತಿ ಮಾಧುರ್ಯದಂತ ಟ್ರಸ್ಟ್ ಅನ್ನು ಕೂಡ ಅವ್ರು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಟ್ರಸ್ಟ್ ಇಂದ ಸಾಕಷ್ಟು ಮಂದಿ ಇವತ್ತು ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಡುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಟ್ರಸ್ಟ್ಗಳು ಒಳ್ಳೊಳ್ಳೆ ಕೆಲಸಗಳು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ಮಾರ್ಗದಲ್ಲಿ ನಮ್ಮ ವಾರಾಹಿ ಟ್ರಸ್ಟ್ ಅಲ್ಲಿ ಕೂಡ ಮುಂದುವರಿಬೇಕಂದೇಳಿ ನಾನು ದೇವರಲ್ಲಿ ಕೂಡ ಪ್ರಾರ್ಥನೆ.